ನಮಸ್ಕಾರ ಮೊನ್ನೆ ಸುಪ್ರೀಂ ಕೋರ್ಟ್ ಡೆಲ್ಲಿನಲ್ಲಿ ನಮ್ಮ ಇಂಡಿ ಡಾಗ್ಸ್ ವಿರುದ್ಧ ನೀಡಿರುವಂಥ ತೀರ್ಪಿನ ಬಗ್ಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಈ ಭೂಮಿ ಮನುಷ್ಯನಿಗೆ ಮಾತ್ರ ಸ್ವಂತ ಅಲ್ಲ ಈ ಭೂಮಿ ಮೇಲಿರೋ ಪ್ರತಿಯೊಂದು ಜೀವಿಗೂ ಬದುಕೋದಕ್ಕೆ ನಮ್ಮಷ್ಟೇ ಹಕ್ಕಿದೆ ನಮ್ಮ ನೇಚರ್ ಪ್ರತಿಯೊಂದನ್ನು ಒಂದು ಪರ್ಫೆಕ್ಟ್ ಬ್ಯಾಲೆನ್ಸಲ್ಲಿ ಇಡತ್ತೆ ಆದರೆ ಮನುಷ್ಯ ತನ್ನ ಸ್ವಾರ್ಥದಿಂದ ದುರಾಸೆಯಿಂದ ಶಕ್ತಿ ಪ್ರದರ್ಶನದಿಂದ ಈ ಬ್ಯಾಲೆನ್ಸ್ನೆಲ್ಲ ತಲೆ ಕೆಳಗಾಗೋ ಹಾಗೆ ಮಾಡಿದ್ದಾನೆ ನಾವು ದಿನನಿತ್ಯ ಮಾಧ್ಯಮದಲ್ಲಿ ಪೇಪರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಓದ್ತೀವಿ ನೋಡ್ತೀವಿ ಕೇಳ್ತೀವಿ ಕಾಡು ಪ್ರಾಣಿಗಳಿಂದ ಅದ ಆನೇ ಆಗಿರ್ಬೋದು ಚಿರ್ತೆ ಹುಲಿ ಕರಡಿ ಹೀಗೆ ಇಷ್ಟೊಂದು ನಾಶ ಆಯಿತು ಇಷ್ಟೊಂದು ಹಾನಿ ಆಯಿತು ಅಂತ ಆದರೆ ಅವುಗಳಿರೋ ಜಾಗನ ನಾವು ಆಕ್ರಮಣಿಸ್ಕೊಂಡಾಗ ಅವುಗಳು ಎಲ್ಲಿಗೆ ಹೋಗಬೇಕು ಅಂತ ನಾವು ಒಂದು ಸೆಕೆಂಡು ಯೋಚನೆ ಮಾಡೋದಿಲ್ಲ ಈಗ ನಮ್ಮ ಇಂಡಿ ಡಾಗ್ಸ್ಗಳನ್ನೇ ಪೂರ್ತಿಯಾಗಿ ರೆಡಿಕೇಟ್ ಮಾಡಬೇಕು ಅಂತ ಹೊರಟಿದ್ದಾರೆ ಹಾಗಂತ ನಾಯಿಗಳಿಂದ ಯಾರ್ಯಾರಿಗೆ ನೋವಾಗಿದೆ ತೊಂದರೆ ಆಗಿದೆ ಬೇರೆ ಬೇರೆ ರೀತಿ ದುರಂತಗಳಾಗಿದೆ ಅವ್ರ ಬಗ್ಗೆ ನನಗೆ ಕನ್ಸರ್ನ್ ಇಲ್ಲ ಅಂತಲ್ಲ ಖಂಡಿತವಾಗ್ಲೂ ಅವ್ರ ನೋವೇನು ಅಂತ ನನಗೆ ಗೊತ್ತು ಆದರೆ ಆ ಪ್ರಾಬ್ಲಮ್ಗಳನ್ನ ಟ್ಯಾಕಲ್ ಮಾಡಬೇಕಾಗಿರೋದು ಈ ರೀತಿಯಲ್ಲ ನಾವು ಬರೀ ಲಾಪ್ ಸೈಡೆಡ್ ಆಗಿ ನೋಡೋಕ್ಕಾಗಲ್ಲ ಏಕೆಂದರೆ ನಮ್ಮ ಸೈಡೇ ತುಂಬ ತಪ್ಪುಗಳಿದೆ ನಿಮಗೊಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆಲ್ರಿಗೂ ನೆನಪಿರ್ಬೋದು ಈಗ ಒಂದು ನಾಲ್ಕು ವರ್ಷದ ಹಿಂದೆ ಹೀಗೆ ಯಾರೋ ಕೆಟ್ಟ ಬುದ್ಧಿ ಇದ್ದವರು ನನ್ನ ಗಂಗಮ್ಮನ ಬೇರೆ ಕಡೆಗೆ ರಿಲೊಕೇಟ್ ಮಾಡಿಬಿಟ್ರು ಅವರ ಸ್ವಾರ್ಥಕ್ಕೋಸ್ಕರ ಆದರೆ ನಾನು ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ನೀವೆಲ್ಲರೂ ನನಗೆ ಸ್ಪಂದಿಸಿ ನನ್ನ ಗಂಗಮ್ಮನ ಹುಡ್ಕೊಟ್ರಿ ಅಂಡ್ ಶಿ ಇಸ್ ಬ್ಯಾಕ್ ವಿತ್ ಅಜ್ ನೌ ಒಂದು ಚಿಕ್ಕ ಎಕ್ಸಾಂಪಲ್ ನಮ್ಮ ಗಂಗಮ್ಮ ನಮ್ಮ ಇಡೀ ಬೀದಿನ ಸಿಂಗಲ್ ಹ್ಯಾಂಡೆಡ್ ಆಗಿ ಅವಳು ಒಬ್ಳೆ ಕಾಯ್ತಾಳೆ ಯಾವ ಸೆಕ್ಯೂರಿಟಿ ಬೇಡ ಯಾವ ಬೇರೆ ಥರ ಸಿ ವಿ ಅಂಥದೆಲ್ಲ ಏನು ಬೇಕಾಗೇ ಇಲ್ಲ ಅಂಡ್ ಅಷ್ಟೇ ಅಲ್ಲ ಎಷ್ಟೋ ಜನನ ಹೆಣ್ಮಕ್ಳನ್ನ ಅವಳು ಲಿಟ್ರಲಿ ಎವ್ರಿ ಡೇ ಬೆಳಗ್ಗೆ ಮತ್ತೆ ರಾತ್ರಿ ಅವ್ರ ಮನೆಯಿಂದ ಬಸ್ ಸ್ಟಾಪ್ವರೆಗೂ ಅಥವಾ ಅವ್ರು ಎಲ್ಲಿ ಹೋಗ್ತಾರೋ ಅಲ್ಲಿಗೆ ಎಸ್ಕಾಟ್ ಮಾಡ್ತಾಳೆ ರಾತ್ರಿ ಅವ್ರು ಬರುವಾಗ ಅವ್ರ ಜೊತೆ ವಾಪಸ್ ಬರ್ತಾಳೆ ಅವಳನ್ನ ಅವ್ರನ್ನ ಸೇಫ್ ಆಗಿ ಮನೆಯವರೆಗೂ ಬಿಡ್ತಾಳೆ ಆಲ್ಮೋಸ್ಟ್ ಒಂದು ಐವತ್ತು ಜನದವರ್ಗು ಶಿಸ್ ಅ ಬಾಡಿ ಗಾರ್ಡ್ ಅಂತ ಹೇಳ್ಬೋದು ನಮ್ಮ ದೇಶದಲ್ಲಿ ಸಿಸ್ಟಮೇ ಸರಿ ಇಲ್ಲ ಬರೀ ಬ್ಯೂರೋಕ್ರೆಸಿ